ಓಕೆ. ಈಗೇನು ಕರ್ನಾಟಕ ಕಾಂಗ್ರೆಸ್ ಇದೆ, ಕಾಂಗ್ರೆಸ್ನ ಎಲ್ಲ ಸಚಿವರು ನಾ ಮುಂದು ತಾ ಮುಂದು ಅಂತ ಹೊರಟಿದ್ದಾರೆ. ಈ ಕಾಂಗ್ರೆಸ್ಸಿಗರಿಗೆ ಭಾರತದ ನಕ್ಷೆ ಹೇಗಿದೆ ಅನ್ನೋದೇ ಗೊತ್ತಿಲ್ಲ. ಇನ್ನು ಇವರು ದೇಶವನ್ನು ಆಳ್ತಾರಂತೆ. ಇನ್ನು ಇವರಿಗೆ ಅಧಿಕಾರ ಕೊಟ್ಟರೆ ಏನು ಮಾಡ್ತಾರೆ? ಒಂದು ಸಲ ಯೋಚನೆಯನ್ನ ಮಾಡಿ. ಅಧಿಕಾರವನ್ನು ಕೊಡಬೇಕಾ ಇವರಿಗೆ? ಗೊತ್ತಿಲ್ಲ. ಅದನ್ನು ನೀವು ಜನರು ಡಿಸೈಡ್ ಮಾಡಿ. ಗೆಳೆಯರೆ, ಇಷ್ಟೆಲ್ಲ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂದುಕೊಂಡ್ರಾ? ಭಾರತದ ನಕ್ಷೆ ಗೊತ್ತಿಲ್ಲದೆ ಕಾಂಗ್ರೆಸ್ ಪಕ್ಷದವರು ಇದ್ದಾರಾ ಅಂತ ಕೇಳಿದರೆ ನಾನು ಹೌದು ಅಂತಾನೆ ಹೇಳ್ತೀನಿ ರೀ. ಅದಕ್ಕೆ ಕಾರಣ ಇದೆ. ನಿನ್ನೆಯಷ್ಟೇ ಈ ವಿಡಿಯೋದಲ್ಲಿ ಹೇಳಿದ್ದೆ, Lakshmi Hebbalkar ಮತ್ತು ಸಿಟಿ ರವಿ ವಿಷಯ ಮತ್ತೆ ಮುನ್ನೆಲೆಗೆ ಬರೋದು 28ನೇ ತಾರೀಕಿನ ನಂತರ ಅಂತ. ಅದಕ್ಕೆ ಕಾರಣ ಇದೆ. ಶತಮಾನೋತ್ಸವ ಅನ್ನುವ ಒಂದು ಅವರದ್ದೊಂದು ಕಾರ್ಯಕ್ರಮ ನಡೀತಾ ಇದೆ, ಅದು ಬೆಳಗಾಮಲ್ಲಿ. ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ 1924ರ ಮಧ್ಯಾಹ್ನ 3 ಗಂಟೆಗೆ ಒಂದು ಕಾರ್ಯಕ್ರಮ ನಡೆದಿತ್ತು. ಅದೇ ಸಮಯಕ್ಕೆ ಈಗ ಕಾಂಗ್ರೆಸ್ ದೇಶದ ಎಲ್ಲ ಕಾಂಗ್ರೆಸ್ ನಾಯಕರನ್ನ ಸೇರಿಸಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ.